ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಸನ್ಮಾನ್ಯ ನರೇಂದ್ರ ಮೋದಿ ಜಿ ಕಿ, ಸನ್ಮಾನ್ಯ BS
ಕಂಕಣಬದ್ಧರಾಗಿ ಈ ದೇಶದ ರಕ್ಷಣೆಗಾಗಿ, ದೇಶದ ಅಭಿವೃದ್ಧಿಗಾಗಿ, ಜಾಗತಿಕ ಮಟ್ಟದಲ್ಲಿ ಭಾರತವನ್ನು ಮೊದಲನೇ ಸ್ಥಾನಕ್ಕೆ ಕೊಂಡೊಯ್ಯುವುದಕ್ಕಾಗಿ ನಾವೆಲ್ಲರೂ ಕೂಡ ಬಿಜೆಪಿಯ ಕಮಲದ ಗುರುತಿಗೆ ಓಟನ್ನು ಹಾಕೋಣ, ಹಾಕ್ಸೋಣ. ಅದರ ಮುಖಾಂತರ ದೇಶದ ಅಭಿವೃದ್ಧಿಗೆ ನಾವೆಲ್ಲರೂ ಸಹಕಾರ ಕೊಡೋಣ ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅವರಿಗೆ, ಸನ್ಮಾನ್ಯ SURESH BAABU ಅವರಿಗೆ, ಸನ್ಮಾನ್ಯ ಜಗ್ಗೇಶ್ ಶೆಟ್ಟನವರಿಗೆ, ಸನ್ಮಾನ್ಯ ಜಗ್ಗೇಶ್ ಶೆಟ್ಟನವರಿಗೆ, ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರಿಗೆ, ಸನ್ಮಾನ್ಯ YA Narayana ಸ್ವಾಮಿ ಅವರಿಗೆ, ಸನ್ಮಾನ್ಯ MD Lakshminarayana ಅವರಿಗೆ, ಸನ್ಮಾನ್ಯ ವಿ ಸೋಮಣ್ಣನವರಿಗೆ, ಸನ್ಮಾನ್ಯ ಪಾರ್ಟಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಜಿಗೆ, ಸನ್ಮಾನ್ಯ ಯಡಿಯೂರಪ್ಪ ಜಿಗೆ, ಸನ್ಮಾನ್ಯ ದೇವೇಗೌಡರವರಿಗೆ, ನರೇಂದ್ರ ಮೋದಿ ಅವರಿಗೆ.
ರೈತ ನಾಯಕ BS ಯಡಿಯೂರಪ್ಪನವರು ಅವರ ಆದೇಶ ಇದೆ. ಹೋಗೋಣ, ಸಾಗೋಣ, ಮನೆ ಮನೆಗೆ ಹೋಗೋಣ, ಯೋಜನೆಯ ಬಗ್ಗೆ ತಿಳಿಸೋಣ ಅಂತ ಮಾತನ್ನ ಹೇಳ್ತಾ ಭಾರತ್ ಮಾತಾಕಿ. ಮುಂದೆ ಬನ್ನಿ, ಮುಂದೆ ಬನ್ನಿ, ಸಾಗಿ ಮುಂದೆ, ಇನ್ನು ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೇಕು, ಇನ್ನು ಮುಂದೆ ಹೋಗ್ಬೇಕು. ದಯವಿಟ್ಟು ಬಲಗಡೆ ಇರುವಂತ ನಮ್ಮೆಲ್ಲ ಕಾರ್ಯಕರ್ತರು ಮುಂದೆ ಬನ್ನಿ. ಎಡಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಸ್ವಲ್ಪ ಮುಂದೆ ಬರಬೇಕು. ಭಾರತೀಯ ಜನತಾ ಪಾರ್ಟಿ ಜನತಾದಳದ ಕಾರ್ಯಕರ್ತರಿಗೆ, ದೇಶಾಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಈ ಒಂದು ಯಾತ್ರೆಗೆ ಸ್ವಾಗತ. ಭಾರತ್ ಮಾತಾ ಕಿ. ಎಲ್ಲರೂ ಜೋರಾಗಿ ಘೋಷಣೆ ಹೋಗೋಣ. ನರೇಂದ್ರ
ಚುನಾವಣೆ ಮುಗಿದ ಮೇಲೆ ಯಾವ ರೀತಿಯಾದ ಸಂದೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಬಡವರಿಗೆ, ಕಡು ಬಡವರಿಗೆ ಕೊಡ್ತಾ ಇದ್ದಂಥ ಸವಲತ್ತುಗಳು ನಿಂತಿದೆ. ವಿರೋಧ ಪಕ್ಷದ ನಾಯಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಅಶೋಕ್ ರವರು ತುಂಬಾ ಚೆನ್ನಾಗಿ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ನಿಕಟಪೂರ್ವ ಮುಖ್ಯಮಂತ್ರಿಗಳು ಮೈಸೂರಿನ ಸಭೆಯನ್ನು ಮುಗಿಸಿ ಅಲ್ಲಿಂದ ತುಮಕೂರಿನ ಮೇಲೆ ಇರ್ತಕ್ಕಂಥ ಪ್ರೀತಿ ಅಭಿಮಾನಕ್ಕೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ಜೊತೆಯಲ್ಲಿ ಹಂಚಿಕೊಳ್ಳೋದಕ್ಕೆ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಎರಡೂ ಪಕ್ಷದ ವತಿಯಿಂದ ಸ್ವಾಗತವನ್ನು ಕೋರಿ ಈಗ ಅವರು ಮಾತನಾಡಬೇಕು ಅಂತ ವಿನಂತಿ ಮಾಡ್ತೀನಿ.
ಏ, ಆಟೋ ಆಟೋ ಎತ್ತಪ್ಪ ಅವನು, ಯಾರವನು ಹಿಂದಕ್ಕೆ ಹೋಗೋ.
ಅಭ್ಯರ್ಥಿಯಾಗಿ ನಮ್ಮೆಲ್ಲರ ಆತ್ಮೀಯ ಹಿರಿಯ ಸ್ನೇಹಿತರು, ಹಿರಿಯರು ಆಗಿರ್ತಕ್ಕಂಥ ಸೋಮಣ್ಣ ಅವರ ನಾಮಪತ್ರ ಸಲ್ಲಿಕೆಗೆ ಇವತ್ತಿನ ದಿನ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ನನಗೆ ರಾಜ್ಯದ ರಾಜಕಾರಣದಲ್ಲಿ ಕುಮಾರಸ್ವಾಮಿ ಯಾರು ಅಂತಕ್ಕಂಥದ್ದನ್ನ ಗುರುತಿಸ್ತಕ್ಕಂಥದ್ದಕ್ಕೆ 2006ರಲ್ಲಿ ಅವರು ನನಗಿಂತ ಹಿರಿಯರಿದ್ದರು, ನಮ್ಮ ಪಕ್ಷಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯ ಶಾಸಕರಿದ್ದರು. ನನ್ನನ್ನ ಮುಖ್ಯಮಂತ್ರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹೃದಯ ವೈಶಾಲ್ಯತೆಯಿಂದ ನನಗೆ ಬೆಂಬಲವನ್ನು ಕೊಟ್ಟು 2006ರಲ್ಲಿ ನಾನು ಮತ್ತು ಅವರ ನೇತೃತ್ವದಲ್ಲಿ ಒಂದು ಜನಪರವಾದಂಥ ಸರ್ಕಾರವನ್ನ ಈ ನಾಡಿಗೆ ಕೊಟ್ಟಂತದ್ದೇನೆ. ಇವತ್ತು ಎರಡು ಬಾರಿ, ನಾಲ್ಕು ಬಾರಿ ರಾಜ್ಯದ ಮುಖ್ಯಮಂತ್ರಿ ಸ್ವಯಂಕೃತ ಅಪರಾಧಗಳು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಯಾವ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ನಾವು ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತಾರೆ. ಆದ್ರೆ ಯಾವ ಬೆಲೆಯನ್ನ ತೆತ್ತು ನುಡಿತಾ ಇದ್ದಾರೆ, ಯಾವ ಬೆಲೆಯನ್ನ ತೆತ್ತು ಇವತ್ತು ನಡೀತಾ ಇದ್ದಾರೆ, ದಯವಿಟ್ಟು ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಐದು ಗ್ಯಾರಂಟಿ.